ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ರೂಪಾ ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾ ನೀ Ep 15. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡಿ. ಇಂದು ನೋಡಿ ಬಂದ ಹುಡುಗಿ ಎಷ್ಟು ಸೌಮ್ಯವಾಗಿ ನಡ್ಕೊಂಡ್ಲು, ಆದರೆ ಈಕೆ ಯಾರಿಗೂ ಹೆದರಳು. ಆ ಹುಡುಗಿ ತೇಟ್ ನನ್ನಮ್ಮನಂತೆ ಇದ್ಲು. ಆ ಹುಡುಗಿಗೂ ಈಕೆಗೂ ಎಷ್ಟೊಂದು ವ್ಯತ್ಯಾಸ. ಆದರೆ ಇಂದು ಈಕೆಗೆ ಖಂಡಿತ ಭಯವೇನೆಂದು ತೋರಿಸ್ತೀನಿ, ಮನದಲ್ಲೇ ಮಂಥನ ನಡೆಸ್ತಿದ್ದ ಅಗ್ನಿ. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದ್ರಿ? ವಾಸ್ತವಕ್ಕೆ ಬಂದು ಅವನ ಕಡೆ ನೋಡುತ್ತಾ ಪ್ರಶ್ನಿಸಿದ್ಲು ಕಡಲು. ಅವಳ ಮಾತಿಗೆ ತನ್ನ ಮನದಲ್ಲಿನ ಮಾತಿಗೆ ಸ್ವಲ್ಪ ಬ್ರೇಕ್ ಹಾಕು, ಸ್ವಲ್ಪ ಕೆಲಸವಿದೆ, ಬನ್ನಿ, ನಮ್ಮ ಆತಿಥ್ಯ ಸ್ವೀಕರಿಸಿ, ನಂತರ ಮಾತನಾಡುವ. ಇಂದು ಮಾತಿನಲ್ಲಿ ಯಾವ ಅಹಂ ಕೂಡ ಕಾಣಲಿಲ್ಲ. ಅದೇ ಆಶ್ಚರ್ಯ ಆಕೆಗೆ. ಆತಿಥ್ಯ ಏನೋ ಆಗಿದೆ ಶಾಸಕರಿಗೆ, ಮನದಲ್ಲೇ ಗೊಣಗಿಕೊಂಡವಳು. ಖಂಡಿತ ನನಗೆ ಸಮಯವಿಲ್ಲ ಅಗ್ನಿ, ನಾನು ಹೋಗಬೇಕು. ನನ್ನನ್ನು ನಾನು ತಲುಪೋ ಜಾಗಕ್ಕೆ ಬಿಟ್ಟರೆ ಒಳಿತು, ನನಗೆ ಮುಖ್ಯವಾದ ಕೆಲಸವೊಂದಿದೆ ಅಗ್ನಿ ಸಾರ್ ಒತ್ತಿ ಹೇಳಿದ್ಲು. ಖಂಡಿತ ತಲುಪಿಸ್ತೀನಿ, ಬನ್ನಿ. ಮತ್ತವಳ ಮಾತಿಗೆ ಅವಕಾಶ ನೀಡದೆ ಒಳಗೆ ನಡೆದ. ಅರೆ ಇದೇನಿದು, ನಾನು ಮಾತಾಡ್ತಾನೆ ಇದ್ದೀನಿ, ನಿಮ್ಮ ಪಾಡಿಗೆ ನೀವು ಹೋದರೆ ಹೇಗೆ? ನಿಂತ್ಕೊಳ್ಳಿ ಅಗ್ನಿ, ಅಗ್ನಿ, ಅಗ್ನಿ ಜೋರಾಗಿ ಕೂಗುತ್ತಲೇ ಒಳ ನಡೆದ್ಲು. ಹೊಸಿಲು ದಾಟಿ ಒಳಗೆ ಬಂದವಳಿಗೆ ಹೂವಿನ ಸುರುಮಳೆಯಾಯಿತು. ಹೂವನ್ನು ಬಿಡಿಸಿಕೊಂಡು ಎಲ್ಲ ಕೆಲಸ ಮುಗಿಸಿ ಮನೆಗೆ ಹೊರಡುತ್ತಿದ್ದ ಕೆಲಸದವಳು ಮನೆಗೆ ಬೇಗ ಹೋಗುವ ಭರದಲ್ಲಿ ಎದುರು ಸಿಕ್ಕ ಕಡಲಿಗೆ ಡಿಕ್ಕಿ ಹೊಡೆದು ಅಷ್ಟೂ ಕನಕಾಂಬರ ಹೂವಿನ ಸುರುಮಳೆಯಾಗಿತ್ತು. ಮೊದಲೇ ಕೋಪದಲ್ಲಿದ್ದರು ಬೆದರುವ ಕಂಗಳಿಂದ ನೋಡುತ್ತಿದ್ದಾಕೆಯನ್ನ ಮತ್ತೆ ಭಯಗೊಳಿಸಲು ಇಚ್ಛಿಸಲಿಲ್ಲ ಕಡಲು. ಕ್ಷಮಿಸಿ ಮೇಡಮ್, ಸಾಹೇಬ್ರು ಮೇಲೋದ್ರು, ನಾನು ಮನೆಗೆ ಹೋಗ್ತೀನಿ, ಇದನ್ನು ಕ್ಲೀನ್ ಮಾಡ್ತೀನಿ, ನೀವು ಮೇಲೋಗಿ, ಸರ್ಗೆ ಮಾತ್ರ ಹೇಳಬೇಡಿ ವಿನಂತಿಸಿಕೊಂಡಳು. ಇಲ್ಲವೆಂದಳು ಮುಗುಳ್ನಕ್ಕು ಕಡಲು. ಹೋದ ಉಸಿರು ಮತ್ತೆ ವಾಪಸ್ ಬಂದಂಗಾಯ್ತು ಆಕೆಗೆ. ದಯವಿಟ್ಟು ಈ ವಿಷಯ ಸಾಹೇಬ್ರಿಗೆ ಮಾತ್ರ ಹೇಳಬೇಡಿ ಮತ್ತೆ ಮತ್ತೆ ಆಕೆಯ ಮಾತಿಗೆ. ಯಜಮಾನನ ಮೇಲೆ ಅವಳಿಗಿದ್ದ ಭಯ ಎಷ್ಟೆಂಬುದು ಕಡಲಿಗೆ ಅರ್ಥವಾಯಿತು. ಸರಿ, ಕ್ಲೀನ್ ಮಾಡು. ಅಲ್ಲೇ ಇದ್ದ ಸೋಫಾ ಮೇಲೆ ಕೂತು ಮೇಲಿನ ರೂಮ್ ಕಡೆ ಕಣ್ಣು ಹಾಯಿಸಿದ್ಲು. ಹೋಗಿ 15 ನಿಮಿಷವಾದರೂ ಅತ್ತಲಿಂದ ಯಾವುದೇ ಉತ್ತರ ಬರಲಿಲ್ಲ. ನಾನಿನ್ನು ಹೋಗ್ತೀನಿ ಎಂದು ಕೆಲಸದವಳು ಹೊರಟ್ಲು. ಅವಳು ಹೋದ ಮರುಗಳಿಗೆಯಲ್ಲೇ ಕಡಲು ಎನ್ನುವ ಧ್ವನಿ ಮೇಲಿನಿಂದ ಬಂದಿತ್ತು. ಕಡಲು, ಹೋ, ನಮ್ಮ ಶಾಸಕರಿಗೇನೋ ಆಗಿದೆ ಯೋಚಿಸುತ್ತಲೇ ಮೇಲೆ ನಡೆದ್ಲು. ಆಗ ತಾನೇ ಸ್ನಾನ ಮುಗಿಸಿ ಬಂದು ಮೈ ಒರೆಸ್ಕೊಳ್ತಿದ್ದ ಅಗ್ನಿ.
ಒಳಗೆ ಬಂದವಳು ಅವನ ಅವತಾರ ಕಂಡು ಸಾರಿ ಎಂದು ಮತ್ತೆ ಹಿಂದಿರುಗಿ ಹೊರ ನಡೆದ್ಲು. ಪರವಾಗಿಲ್ಲ ಬನ್ನಿ, ನಿಮಗೆ ಸಂಪೂರ್ಣ ಅಧಿಕಾರವಿದೆ. ಕೂದಲು ಒರೆಸಿಕೊಳ್ಳುತ್ತಲೇ ಅವಳ ಬಳಿ ಬಂದ. ಕೊಂಚ ನಗುವಿತ್ತು ಅವನ ಮೊಗದಲ್ಲಿ. ಹೋಗುವವಳು ಹಿಂದೆ ತಿರುಗಿ ಬಂದು, ನಿಮ್ಮ ಮಾತಿನ ಅರ್ಥ? ಅವನನ್ನೇ ದುರುಗುಟ್ಟಿಕೊಂಡು ನೋಡುತ್ತಾ ಹಲ್ಲು ಕಚ್ಚಿ ನುಡಿದ್ಲು. ನನ್ನ ಮಾತಿನರ್ಥ ಏನಂದ್ರೆ, ತಗೋ. ಅವಳ ಮುಂದೆ ಟವಲ್ ಹಿಡ್ದ. ಇದ್ಯಾಕೆ? ಅದನ್ನೇ ಆಶ್ಚರ್ಯವಾಗಿ ನೋಡಿದ್ಲು. ನನಗೆ ತಲೆ ಒರೆಸ್ಕೊಳ್ಳೋಕೆ ಬರೋಲ್ಲ. ಕಡಲು ಪ್ಲೀಸ್ ಎಂದ. ವಾಟ್, ನಿಂಗೇನು ತಲೆ ಕೆಟ್ಟಿಲ್ಲ ತಾನೇ? ಮೊನ್ನೆ ತಮ್ಗೆ ಹುಷಾರಿಲ್ಲ ಅನ್ನೋ ಸುದ್ದಿ ಕೇಳಿದೆ, ಸೊ ತಲೆಗಿಲೆ ಕೆಟ್ಟಿಲ್ಲ ತಾನೆ? ಅವನನ್ನೇ ವಿಚಿತ್ರವಾಗಿ ನೋಡುತ್ತಾ ಹೇಳಿದವಳ ಮಾತಿಗೆ, ತಲೆ ಕೆಟ್ಟಿದೆ, ನೀವೇಳಿದ್ದು 100ಕ್ಕೆ 100ರಷ್ಟು ಸತ್ಯ. ಆದರೆ ಯಾವಾಗ್ಲಿಂದ ಅಂತ ಅಂದರೆ ತಾವು ಈ ರೇಷ್ಮೆ ಸೀರೆಯಲ್ಲಿ ನನ್ನ ಮುಂದೆ ಬಂದಾಗ ಮುಡಿ ತುಂಬ ಮಲ್ಲಿಗೆ ಹೂ ಮುಡಿದು ಅಂತೂ ನನ್ನ ತಲೆ ಕೆಡಿಸ್ಬಿಟ್ಟೆ. ಆ ಹೂವಿನ ವಾಸನೆ ತೆಗೆದುಕೊಂಡವನ ರೀತಿ ಒಂಚೂರು ಇಷ್ಟವಾಗಲಿಲ್ಲ. ನನಗೆ ಹೆಚ್ಚು ಮಾತು ಬೆಳೆಸೋ ಅಗತ್ಯವಿಲ್ಲ ಅನ್ಕೋತೀನಿ. ನಿಮ್ಮೊಂದಿಗೆ ಬಂದದ್ದೇ ನನ್ನ ದೊಡ್ಡ ತಪ್ಪು, ಬೈ ಎಂದು ಹೋಗುವವಳ ಕೈ ಹಿಡಿದು ಎದೆಗೆ ಅವುಚಿಕೊಂಡವನು ಡೋರ್ ಲಾಕ್ ಮಾಡಿದ. ಬಿಡು ಅಗ್ನಿ, ಏನು ಮಾಡ್ತಿದ್ಯಾ? ನೀನೇನು ಮಾಡ್ತಿದ್ಯಾ ಅನ್ನೋ ಪ್ರಜ್ಞೆ ನಿಂಗಿದ್ಯಾ? ಬಿಡು ನನ್ನ, ಕೋಪದಲ್ಲಿ ಬುಸುಗುಟ್ಟಿದ್ಲು. ಅವಳು ಕೊಡುವ ಪಂಚ್ ಅರಿವಿದ್ದವನು ಇಂದು ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡ್ದ. ನನಗೆ ಗೊತ್ತು ತಾವು ಕರಾಟೆ ಬಲ್ಲವರೆಂದು, ಇಂದು ಈ ಅಗ್ನಿಗೆ ತಲೆ ಕೆಟ್ಟಿದೆಯೆಂದು ತೋರಿಸುವ. ಜೋರಾಗಿ ನಕ್ಕ. ಯೂ ಛೀ, ನಾನೇನೋ ಅಂದ್ಕೊಂಡೆ, ಆದರೆ ನೀನು ಈ ಮಟ್ಟದಲ್ಲಿ ಯೋಚಿಸುವೆ ಅಂತ ನಾನು ಕನಸಲ್ಲೂ ಯೋಚಿಸಿರಲಿಲ್ಲ. ಒಳಗೆ ಸ್ವಲ್ಪವಾದರೂ ಮಾನವೀಯತೆ ಇದೆ ಅಂದ್ಕೊಂಡಿದ್ದೆ, ಆದರೆ ಛೀ. ಮುಖ ಸಿಂಧರಿಸಿದವಳನ್ನು ಹಿಂದಿನಿಂದ ಬಲವಾಗಿ ಕೆನ್ನೆಗೆ ತುಟಿಯೂರಿದ. ಕೊಸರಾಡಿದವಳಿಗೆ ದಿನ ಬೆಳಗಾದರೆ ಅಲ್ಲಿ ಅತ್ಯಾಚಾರ ಇಲ್ಲಿ ಅತ್ಯಾಚಾರ ಅಂತ ಓದುವುದೇ ನೆನಪಾಯಿತು. ಆ ಕ್ಷಣದ ಹೆಣ್ಣು ಮಕ್ಕಳ ಸ್ಥಿತಿ ಕಣ್ಮುಂದೆ ಬಂತು. ಎಂತಹ ಗಟ್ಟಿಗಿತ್ತಿಯಾದರೂ ಆ ಕ್ಷಣ ತಲೆ ನಿಷ್ಕ್ರಿಯವಾಗ್ಬಿಡುತ್ತದೆ. ಅದೇ ಗುಂಗಿನಲ್ಲಿದ್ದವಳನ್ನು ಬೆಡ್ ಮೇಲೆ ತಳ್ಳಿಬಿಟ್ಟಿದ್ದ. ನೋಡು ನೋಡು, ನಮ್ಮ ಮೊದಲನೇ ರಾತ್ರಿ ಎಷ್ಟು ದಿನಗಳಾದ್ಮೇಲೆ. ಏನೇ ಹೇಳು, ನನ್ನ ಜೀವನದಲ್ಲಿ ಬಂದ ಮೊದಲನೇ ಹೆಣ್ಣು ನೀನು. ಎಷ್ಟು ಸಿಂಗಾರ ಮಾಡ್ಕೊಂಡು ನನಗೆ ಅನುಕೂಲವೇ ಮಾಡಿದ್ಯಾ. ಈ ಕೆಲಸ ನಮ್ಮ ಅಮ್ಮ ಮಾಡಬೇಕಿತ್ತು, ಆದರೆ ಜಸ್ಟ್ ಮಿಸ್. ಏನು ಮಾಡೋದು, ಅತ್ತೆ ಕೈನಲ್ಲಿ ಸಿಂಗಾರ ಮಾಡಿಸ್ಕೊಳ್ಳೋ ಭಾಗ್ಯ ನಿನ್ಗಿಲ್ವಷ್ಟೆ. ಅವಳ ತುಟಿಗೆ ತುಟಿಯೊತ್ತಿದ. ಅವನಿಂದ ಬಿಡಿಸಿಕೊಳ್ಳಲು ಹೆಚ್ಚು ಪ್ರಯಾಸ ಪಡಬೇಕಾಯಿತು. ಅವನನ್ನು ಅವಳೆಂದೂ ಆ ರೀತಿ ಎಂದ್ಕೊಂಡಿರಲಿಲ್ಲ. ತನ್ನ ಮೈ ಮೇಲೆ ಬಿದ್ದಿರುವ ಈ ಅಗ್ನಿ ಅವಳಿಗೆ ಕೆಂಡ ಸುರಿದಷ್ಟೇ ತಾಪವೆನಿಸಿತ್ತು.
ನೋಡಿದ್ಯೇನೇ? ಅವಳ ಗಲ್ಲ ಒತ್ತಿ ಹಿಡಿದವನ ಕಣ್ಣು ಕೆಂಡದುಂಡೆಗಳಾಗಿ ಬಿಟ್ವು ಕ್ಷಣದಲ್ಲೇ. ಈ ಅಗ್ನಿನ ಎದುರು ಹಾಕ್ಕೊಂಡ್ರೆ ಇದೇ ಪರಿಸ್ಥಿತಿ ಬರೋದು ನಿಂಗೆ. ಯಾವುದೇ ಹೆಣ್ಣಾದರೂ ಗಂಡಿನ ಮುಂದೆ ಸೋಲ್ಲೇಬೇಕು. ಬೆಣ್ಣೆ ಬೆಂಕಿ ಮುಂದೆ ಕರಗುವಂತೆ ನನ್ನನ್ನು ನೀನೇನು ಮಾಡ್ಕೊಳ್ಳೋಕ್ಕಾಗಲ್ಲ. ಆದರೆ ಈ ಅಗ್ನಿ ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ತಾನೆ. ಅವಳ ಮೇಲರಗಿದ್ದ ಅವನನ್ನು ಒಂದೇ ಉಸಿರಿಗೆ ದಬ್ಬಿದವಳು, ಥೂ ನಿನ್ನ ಜನ್ಮಕ್ಕಿಷ್ಟು, ಇಷ್ಟೇನಾ ನಿನ್ನ ದರ್ಪ? ಏನೋ ಮಾಡ್ಕೋತೀಯ, ಏನು ಮಾಡ್ತೀಯ ನೀನು? ಅದೇ ನನ್ನನ್ನು ನನ್ನ ತನವನ್ನು ಬಲವಂತವಾಗಿ ನೀನು ಪಡಿಬಹುದಷ್ಟೇ. ಆದರೆ ಯಾವಾಗ ಒಂದು ಹೆಣ್ಣು ತಾನಾಗಿ ಒಲಿಯುವಳೋ, ಅವಳನ್ನು ಅವಳಾಗೆ ತನ್ನ ಸರ್ವಸ್ವವು ನಂಬಿಕೆಯಲ್ಲಿ ಅರ್ಪಿಸುವಳು, ಆ ನಂಬಿಕೆ ಯಾವ ಗಂಡಿನ ಮೇಲಿರೋದೋ ಅವನು ನಿಜವಾದ ಗಂಡಸು. ನಿನ್ನ ಗಂಡಸ್ತನ ದರ್ಪ ನನ್ನ ಬಳಿ ತೋರ್ಸೋಕೆ ಬರಬೇಡ ಅಗ್ನಿ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಕಡಲು. ಜೋರಾಗಿ ಚೀರಿದ್ಲು. ಪಕ್ಕದಲ್ಲಿ ಬಿದ್ದಿದ್ದ ಅಗ್ನಿ ಹಾಗೆಯೇ ಅವಳ ಕಣ್ಣನ್ನೇ ದಿಟ್ಟಿಸ್ತಿದ್ದ. ಕುಹಕ ನಗು ನಕ್ಕವಳು, ನೀನು ನಿಜವಾಗ್ಲೂ ನನ್ನ ಏನೋ ಮಾಡೋದಕ್ಕೆ ಕರ್ಕೊಂಡು ಬಂದ್ಯಾ ನನಗೆ ಗೊತ್ತಿಲ್ಲ. ಆದರೆ ಗಂಡಿನ ಮುಂದೆ ಹೆಣ್ಣು ತಲೆ ತಗ್ಗಿಸ್ತಾಳೆ, ಅವನು ಮಾಡೋ ಒಂದೊಂದು ಅನಾಹುತಕ್ಕೂ ಅಂತ ಯೋಚಿಸೋ ನಿಮ್ಮ ಯೋಚನೆ ಬದಲಾಗೋವರೆಗೂ ನೀವು ಅಂದ್ಕೊಂಡು ಮಾಡೋ ಕೆಲಸ ಬದಲಾಗೋಲ್ಲ. ತನ್ನೆದೆಯ ಮೇಲಿಂದ ಜಾರಿದ ಸೆರಗು ಹಾಗೆಯೇ ಇತ್ತು. ಅದನ್ನು ಸರಿಪಡಿಸಿಕೊಳ್ಳುವ ಗೋಜಿಗೆ ಹೋಗದೆ ಆಕೆ ಮಾತನಾಡುತ್ತಲೇ ಇದ್ಲು. ಅವಳ ಅಷ್ಟು ಮಾತನ್ನು ಪೂರ್ತಿಯಾಗಿ ಆಲಿಸಿದವನ ಸಂಯಮ ಪೂರ್ತಿ ಕೆಟ್ಟಿತ್ತು. You just shut up. ಏನೇ ಏನೇ ಅಂದ್ಕೊಂಡೆ ನನ್ನ? ಹಾಂ, ನೀನು ಮಾಡೋ ಅವಮಾನ ಎಲ್ಲ ಸಹಿಸ್ಕೊಂಡಿರ್ಬೇಕಾ ಎನ್ನುವ ಅಗ್ನಿ ಮಾತಿಗೆ, ನಾನು ಅವಮಾನ ಮಾಡೋ ಅಂಥ ಕೆಲಸ ನೀನು ಯಾಕೆ ಮಾಡ್ತೀಯಾ? ಯೂ ಎಂದು ಕೋಪದಲ್ಲಿ ಏನು ಮಾಡಬೇಕೆಂದು ಅವನಿಗೇ ಅರ್ಥವಾಗಲಿಲ್ಲ. ಮುಂಗೋಪಿಯೇ, ಆದರೆ ಆತುರದಲ್ಲಿ ಯಾವ ಯಾವ ನಿರ್ಧಾರ ಮಾಡ್ತೀನಿ ಅನ್ನೋದು ಮಾತ್ರ ಅವನಿಗೆ ತಿಳಿಯೋಲ್ಲ. ಅವಳನ್ನು ತನ್ನೆದೆಗೆ ಗಟ್ಟಿಯಾಗಿ ಅಪ್ಪಿಕೊಂಡ್ಬಿಟ್ಟ. ಖಾಲಿಯಾದ ಎರಡು ಎದೆ ಬಡಿತಗಳು ಒಂದಕ್ಕೊಂದು ಶಬ್ದ ಕೇಳಿಸಿಕೊಳ್ಳುವಂತೆ. ನಾನೇನು ಮಾಡಲಾಗೋಲ್ಲ ಅಂದೆ ಅಲ್ವಾ? ಖಂಡಿತ ನಿನ್ನ ಹೆದರಿಸೋ ಉದ್ದೇಶವಷ್ಟೇ ನನಗಿದ್ದದ್ದು. ಆದರೆ ಈ ಕ್ಷಣ ಅದರಾಚೆ. ನೀನು ನನ್ನ ಪತ್ನಿ, ಅದು ನೀನು ಒಪ್ಪಿದ್ರು ಒಪ್ಪದೆ ಹೋದ್ರು ನಿನ್ನನ್ನು ಪಡೆಯುವ ಸಂಪೂರ್ಣ ಅಧಿಕಾರ ನನಗಿದೆ. ಆದರೆ ಹೆಂಡತಿಯಾದರೂ ಅವಳ ಒಪ್ಪಿಗೆ ಇಲ್ಲದೆ ಮುಟ್ಟೋದು ಅತ್ಯಾಚಾರ ಎನ್ನುವ ಸಾಮಾನ್ಯ ಜ್ಞಾನ ನನ್ನಲ್ಲಿದೆ. ನಿನ್ನಂಥ ಹೆಣ್ಣು ನನ್ನ ಜೀವನದಲ್ಲೇ ನೋಡಿಲ್ಲ. ಇಷ್ಟೊಂದು ಅಹಂಕಾರ, ತಾನು ಇನ್ನೊಬ್ಬನ ಕೈನಲ್ಲಿ ನಲುಗುವೆನೆಂದ್ರೂ ನಿನ್ನ ಕಣ್ಣಲ್ಲಿನ ಆತ್ಮವಿಶ್ವಾಸ ಈ ಅಗ್ನಿ ಹೃದಯವನ್ನೇ ಅಲ್ಗಾಡಿಸ್ಬಿಡ್ತು. ಕೈ ಸಡಿಲಿಸಿ ಅವಳ ಕೆಳಗೆ ಜಾರಿದ್ದ ಸೆರಗನ್ನು ಪೂರ್ತಿ ಅವಳಿಗೆ ಹೊದಿಸಿ ಬೆಡ್ ಮೇಲೆ ಅಂಗಾತ ಮಲಗಿಬಿಟ್ಟ. ಅವಳು ಕದಲದೆ ಅಲ್ಲಿಯೇ ಕುಳಿತ್ಲು ಮಂಚದ ಕಾಲಿಗೊರಗಿ.
ಅಮ್ಮ, ನಿನ್ಗೇನನ್ನಿಸ್ತಿದೆ ಶ್ರೀನ ಕಂಡು? ಅಡುಗೆ ಮನೆಯಲ್ಲಿ ಅಮ್ಮನ ಅನಿಸಿಕೆ ಕೇಳಲು ಕುಳಿತ ಕನಕ. ನೋಡೋಕೆ ಮಹಾಲಕ್ಷ್ಮಿ ಥರ ಇದ್ದಾಳೆ ಅನ್ನೋ ಡೈಲಾಗ್ ಬಿಟ್ಟು ಮುಂದುವರ್ಸಿದ್ರೆ ಉತ್ತಮ, ಅವನೇ ಮಾತನಾಡ್ದ. ತರ್ಲೆ, ನೋಡೋಕೆ ಮಾತ್ರ ಅಲ್ಲ, ಅವಳ ಗುಣವೂ ಅಪರಂಜಿ. ಹಿರಿಯರಿಗೆ ನೀಡುವ ಗೌರವ ತುಂಬ ಹಿಡಿಸ್ತು ನನಗೆ. ಹೌದು, ಯಾಕೆ ಇದೆಲ್ಲ ಕೇಳ್ತಾ ಇದೆಯಾ? ಕಣ್ಣು ಕಿರಿದಾಗಿಸಿ ಕೇಳಿದವರ ಮಾತಿಗೆ, ಅಮ್ಮ ಇನ್ಯಾಕೆ ಕೇಳಲಿ, ನಿನಗೆ ಸೊಸೆ ತರೋಕೆ ಫಿಕ್ಸ್ ಆಗ್ಬಿಡು, ಶ್ರೀನೇ ನಿನ್ನ ಸೊಸೆ ಅಂತ. ಲೋ, ಏನೋ ಕನಕ ಹೀಗೆ ಮಾತಾಡ್ತಾ ಇದೆಯಾ? ಆಶ್ಚರ್ಯವಾಗಿ ಕೇಳಿದವರ ಮಾತಿಗೆ, ಹ್ಞೂ ಕಣಮ್ಮ, ನಮ್ಮ ತಾತ ಹಾಕಿರೋ ಗೋಲ್ಡ್ ಚೈನ್ ಯಾಕೆ ಬೇರೆಯವ್ರ ಪಾಲಾಗಬೇಕು? ಅಲ್ಲದೆ ನೀನು ಒಡವೆ ಸೀರೆ ಎಲ್ಲ ಕೊಟ್ಟಿದ್ಯಾ, ಅದೆಲ್ಲ ಮತ್ತೆ ನಮ್ಮನೆಗೆ ಬರುತ್ತೆ ಅಂತ ಕಣ್ಮಿಟುಕಿಸ್ದ. ಅಬ್ಬಬ್ಬಾ, ಪ್ರಳಯ ಅಂತಕ ನನ್ನ ಮಗ ಮೊಮ್ಮಗ ಅಂತ ಇವಾಗಲೇ ಗೊತ್ತಾಗಿದ್ದು. ಕೆಳಗೆ ಬಂದ ಧರ್ಮರಾಜ್ ಮಾತಿಗೆ, ನೋಡಿ ಅಪ್ಪ ಎಂತೆಂಥ ಪ್ಲಾನ್ ಇವನದು, ನನಗೂ ಶ್ರೀ ಇಷ್ಟವಾದ್ಲು, ಆದರೆ ಅವರು ಕುಲಗೋತ್ರ ಅಂತ ನೋಡೋರು ನಮಗೆ ಹೆಣ್ಣು ಕೊಡ್ತಾರಾ ಅನ್ನೋದೇ ಅನುಮಾನ. ಎಲ್ಲರೂ ಚಿಂತಿತರಾದರು. ಯಾರಿಗೂ ಮಾರ್ಗ ಹೊಳಿಲಿಲ್ಲ. ಕಣ್ಮುಚ್ಚಿ ಕುಳಿತವಳು ಹಾಗೆಯೇ ನಿದ್ರೆಗೆ ಜಾರಿದ್ಲು. ಅಗ್ನಿ ಕೂಡ ಅಂಗಾತ ಬೆಡ್ ಮೇಲೆ ಮಲಗಿಬಿಟ್ಟಿದ್ದ. ಬೆಳಗ್ಗೆ ಎಚ್ಚರವಾದ ಅಗ್ನಿ ರಾತ್ರಿ ನಡೆದದ್ದು ಜ್ಞಾಪಿಸಿಕೊಂಡು ಅಕ್ಕಪಕ್ಕ ನೋಡ್ದ. ಅವಳೆಲ್ಲೂ ಕಾಣಲಿಲ್ಲ. ಎದ್ದು ರೂಮ್ ಜೊತೆಗೆ ಮನೆಯೆಲ್ಲ ತಡಕಾಡುವಷ್ಟರಲ್ಲಿ ಗುಡ್ ಮಾರ್ನಿಂಗ್ ಸರ್ ಎನ್ನುವ ಧ್ವನಿಗೆ ಅತ್ತ ನೋಡಿದ್ದ. ಮುಗುಳ್ನಗೆ ಬೀರುತ್ತಾ ನಿಂತಿದ್ಲು ಧರಣಿ. ಇವನು ಕೂಡ ನಗುತ್ತಲೇ, ವೆರಿ ಗುಡ್ ಮಾರ್ನಿಂಗ್, ಸಾರಿ ನಿನ್ನ ಹೆಸರು ಮರ್ತೋಯ್ತು ನನಗೆ. ಪರವಾಗಿಲ್ಲ, ನನ್ನ ಹೆಸರು ಧರಣಿ, ಇಂದಿನಿಂದ ನಿಮ್ಮ ಟ್ರೀಟ್ಮೆಂಟ್ ಶುರು. ಹೋ ಹಾಗೆ ಎಂದವನ ಮಾತಿಗೆ, ಯಾಕೆ ನಿಮಗೆ ಮರು ಕಾಯಿಲೆ ಇದೆಯಾ ಎನ್ನುವ ಧರಣಿ ಪ್ರಶ್ನೆಗೆ, ಇಲ್ಲಮ್ಮ, ಯಾಕೆ ಹಾಗೆ ಕೇಳಿದ್ದು? ಆಶ್ಚರ್ಯವಾಗಿ ನೋಡುತ್ತಾ ಅವಳನ್ನೇ ಕೇಳಿದ್ದ. ಮತ್ತಿನ್ನೇನು, ಹೋ ಹಾಗೆ ಅಂತಿರಲ್ಲ, ನಿನ್ನೆ ತಾನೇ ಹೇಳಿದ್ದು ಇವತ್ತಿಂದ ಟ್ರೀಟ್ಮೆಂಟ್ ಅಂತ. ಅದು ನಾನು ಸ್ವಲ್ಪ ಹಾಗೆ. ಒಳಗೆ ನಡೆದರಿಬ್ಬರು. ಅವನ ಮುಂದೆ ಬೆಳಗ್ಗಿನ ತಿಂಡಿಯಿಂದ ಹಿಡಿದು ರಾತ್ರಿ ಊಟದವರೆಗೂ ತಯಾರಿಸಿದ್ದ ರೆಸಿಪಿಗಳನ್ನು ಕಂಡು ದಂಗಾಗಿ ಹೋಗಿದ್ದ ಅಗ್ನಿ. ಆದರೆ ಮತ್ತೊಂದು ಕಡೆ ಅವನಿಗೆ ಕಡಲುವಿನದೇ ಚಿಂತೆಯಾಗಿತ್ತು. ಮುಂದುವರೆಯುವುದು. ಎಲ್ಲರಿಗೂ ಧನ್ಯವಾದಗಳು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ಅಗ್ನಿ ಮಾಡೋ ಅವಘಡಗಳು ಒಂದಾ ಎರಡ, ಮುಂದೇನಿದೆಯೋ ಮಾರಿ ಹಬ್ಬ.